ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು.
ಹ್ಞೂ ಸರ್, ನಮ್ಮ ನಿಮ್ಮದು ವಿಡಿಯೋನೇ ಮಾಡಕ್ಕೆ ಸರ್.
ನಾಳೆ ಅನ್ನು ಮಾಯೆ ಇಂದು ತಿಳಿದರೆ, ತಿಳಿದ ಮೇಲೂ ನಾ ಉಸಿರಾಡೋ ಹೇಗೆ?
ಸರ್, ಹೊಸರು ನಿಂತ ಚೆನ್ನಾಗಿ ಬರ್ತದೆ ಸರ್. ಹಿಂದೆ ಹೊಸರು. ಹಾಂ ಸರ್. ಸರ್, ಅಷ್ಟು ಕವರ್ ಆಗುತ್ತೆ ಸರ್.
ಗೆಲುವನ್ನು ಮಾಯೆ ಸೋಲದು ನಾಳೆಗೆ. ಈ ಶುಭ ವೇಳೆ ನನಗೆ ಹೂಮಾಲೆ. ಗುರು ಇಲ್ಲದೆ ನಾ.
ಕನ್ನಡ ಇಂಗ್ಲೀಷ್ ಟೈಪಿಂಗ್ ಮಾಡ್ತಿದ್ದೆ. ಅವಾಗ ಮ್ಯಾನ್ಯುವಲ್ ಮಾಡ್ಬೇಕಾದ್ರೆ ನಾವೆಲ್ಲ ತಂದು ಕೊಟ್ಕೊಳ್ಳ ಇನ್ಫಾರ್ಮೇಶನ್ ಇದ್ದ ಮಾಡಿಬಿಡ್ತಿದ್ವಿ. ಬಟ್ ಈಗ ಇದನ್ನ ಆದ್ಕೊಳ್ಳಿ, ಕಂಪ್ಯೂಟರೈಸ್ಡ್ ಆದ್ಮೇಲೆ ನಾವು ಕಂಪ್ಯೂಟರ್ ಕಡೆ ಲಕ್ಷ್ಯ ಕೊಡ್ಲಿಲ್ಲದಕ್ಕೆ ನಾವು ದೂರ ಉಳಿದ್ಬಿಟ್ವಿ. ದೂರ ಉಳಿದು ಹಂಗೆ ಹೊಂಟು ಒಂಥರ ಬೇಜಾರಾದಿತ್ತು ನಮ್ಗೆ. ಈ ಒಂದು ಇದೇ ಒಂದು ಕೇಡರ್ನಾಗ ಏನಪ್ಪಾ ಸೆಂಟ್ರಿ ಮಾಡೋದು, ಇದು ಮಾಡೋದು, ಅದೇ ನೌಕರಿ ಮಾಡೋದು, ಒಂಥರ ಮನಸ್ಸಿನಾಗ ಗೀಳಾಗಿತ್ತು. ಈಗ ಒಂದು ಏನೋ ಎಲ್ಲರೂ ಒಂದು ನಮ್ಮ ಹಿರಿಯರಾಗಲಿ ಜೂನಿಯರ್ ಆಗಲಿ ಒಂದು ಪ್ರಯತ್ನದಿಂದ ನಮ್ಗೆ ಅಬಕಾರಿ ಉಪನಿರೀಕ್ಷಕರ ಹುದ್ದೆಯನ್ನು ಇದು ಒಂದು ಅನುಭವಿಸುವಂಥ ಇದನ್ನು ಸೌಭಾಗ್ಯ ಬಂದಿದೆ. ಈಗ ಜೊತೆಗೆ ಈಗ ಸಬ್ ಇನ್ಸ್ಪೆಕ್ಟರ್ಗಳು ಅವರು ಸಹ ಅವರ ಮಾರ್ಗದರ್ಶನ ಆಗಲಿ, ಅವರ ಅನುಭವನ ನಾನು ತಗೊಂಡಿದ್ದೇನೆ. ಮತ್ತು ಮೇಡಮ್ ಅವರು, SDC madam, ಇವರು ಪುಷ್ಪಲತಾ ಮೇಡಮ್ ಅವರು 24 ವರ್ಷ ಸರ್ವಿಸ್ ಅವರು. ನಾವು ಯಾವ ಯಾವ ರೀತಿ ಯಾರ್ಯಾರ ಕಡೆ ಟೆಕ್ನಿಕ್ ಹೆಂಗೆ.